ಆರೋಗ್ಯ ತಪಾಸಣೆಗೂ ಮುನ್ನ ಮುನಿರತ್ನಗೆ ಖಾಕಿ ಗ್ರಿಲ್ ನಡೆಸಿದ್ರು. ಪ್ರಶ್ನೆಗಳ ಸುರಿಮಳೆಗಳನ್ನ ಗೈದ್ರು ಪೊಲೀಸರು. ಆದ್ರೆ ಯಾವುದೇ ಪ್ರಶ್ನೆಗೆ ಉತ್ತರಿಸದೇನೆ ಮೌನವಾಗಿ ಕುಳಿತಿದ್ರು ಮುನಿರತ್ನ. ತನಗೆ ಬೇಕಾದ ಪ್ರಶ್ನೆಗಳಿಗೆ ಮಾತ್ರ ಉತ್ತರವನ್ನ ಕೊಟ್ಟಿರು ಶಾಸಕರು. ಸಂತ್ರಸ್ತ ಮಹಿಳೆ ಯಾವಾಗ್ನಿಂದ ಪರಿಚಯ ನಿಮಗೆ? ಸಂತ್ರಸ್ತ ಮಹಿಳೆ ಏನ್ ಕೆಲಸ ಮಾಡ್ತಾ ಇದ್ರು? ಸಂತ್ರಸ್ತೆ ಕೋವಿಡ್ ಟೈಮ್ನಲ್ಲಿ ಪರಿಚಯ ಅಂತ ಹೇಳಿದ್ದಾರೆ, ಅದು ನಿಜಾನ ಅಂತ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ರು. ಸಂತ್ರಸ್ತೆಯನ್ನ ನೀವು ಹನಿ ಟ್ರ್ಯಾಪ್ಗೆ ಬಳಸ್ಕೊಂಡಿದ್ದೀರಾ, ಅದು ನಿಜಾನ? ತನಿಖಾಧಿಕಾರಿ ಪ್ರಶ್ನೆಗೆ ಉತ್ತರಿಸದೆ ಶಾಸಕ ಮುನಿರತ್ನ ಮೌನವಾಗಿ ಕುಳಿತಿದ್ರು ಸ್ಟೇಷನ್ ಅಲ್ಲಿ. ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಮಾತ್ರ ಶಾಸಕರು ಉತ್ತರವನ್ನ ಕೊಟ್ಟಿದ್ದಾರೆ. ಅತ್ಯಾಚಾರ ಕೇಸ್ನಲ್ಲಿ munirathna arrest, ಹಾಗಾದ್ರೆ ಮುಂದೇನು? ಈಗಾಗಲೇ ರಿಮ್ಯಾಂಡ್ ಅಪ್ಲಿಕೇಶನ್ ಸಿದ್ಧಪಡಿಸಿಕೊಂಡಿದ್ದಾರೆ ಪೊಲೀಸರು. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಒಂದು ಕಡೆ ಈಗಾಗಲೇ ಮೆಡಿಕಲ್ ಚೆಕಪ್ ಆಗಿದೆ. ಅತ್ಯಾಚಾರ ಕೇಸ್ನಲ್ಲಿ ಹದಿನಾಲ್ಕು ದಿನ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳಿರುತ್ತೆ. ಸಂತ್ರಸ್ತೆ ಹೇಳಿಕೆ ಆಧರಿಸಿ ಮುನಿರತ್ನ ವಿಚಾರಣೆಯನ್ನ ನಡೆಸಬೇಕಾಗಿದೆ. ಅತ್ಯಾಚಾರ ಸ್ಥಳ, ದೂರಲ್ಲಿ ಉಲ್ಲೇಖ ಮಾಡಿರುವಂತಹ ಸ್ಥಳಗಳ ಮಹಜರು ಮಾಡಬೇಕು. ಇದರ ಜೊತೆಗೆ ವಿಡಿಯೋ ಚಿತ್ರೀಕರಣ ಮಾಡಿದ್ದಂತಹ ಡಿವೈಸ್ಗಳನ್ನ ವಶಕ್ಕೆ ಪಡಿಬೇಕು. ಲೈವ್ ವಿಡಿಯೋ ನೋಡ್ತಾ ಇದ್ದಂತಹ ಟಿವಿ ಡಿವೈಸ್ ವಶಕ್ಕೆ ಪಡಿಬೇಕು. ಹೀಗಾಗಿ ಮುನಿರತ್ನ ವಿಚಾರಣೆ ಅನಿವಾರ್ಯ ಅನ್ನುವಂತಹ ಕೆಲವೊಂದಿಷ್ಟು ಅಂಶಗಳನ್ನ ಕೋರ್ಟ್ಗೆ ಕೋರ್ಟ್ ಮುಂದೆ ಇಟ್ಟು ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಇದೆ. ಪೊಲೀಸ್ ಅಧಿಕಾರಿಗಳು ಆ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.